ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ವಿರುದ್ಧ ರೈತ ಮುಖಂಡರ ಪ್ರತಿಭಟನೆ, ವಶಕ್ಕೆ ಪಡೆದ ಪೊಲೀಸರು. ತುಮಕೂರು ಜಿಲ್ಲೆಗೆ ಮರಣ ಶಾಸನವಾಗಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯು ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಇಲ್ಲ ಅಂತ ಮಾಜಿ ಸಚಿವ ಸೋಗಡ ಶಿವಣ್ಣ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಗುಬ್ಬಿ ತಾಲೂಕಿನ ಸುಂಕಾಪುರ ಬಳಿ ಸ್ಥಗಿತಗೊಂಡಿದ್ದ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ಕಾಮಗಾರಿಯನ್ನು ಸ್ಥಗಿತಗೊಳಿಸುವ ಸಲುವಾಗಿ ನಡೀತಾ ಇದ್ದ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಅವರು ಮಾತನಾಡಿದರು. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಗಿತಗೊಳಿಸುವ ಸಲುವಾಗಿ ಜಮೀನಿನ ಅನುಭವ ಹೊಂದಿರುವ ರೈತರು ಗುಬ್ಬಿ ನ್ಯಾಯಾಲಯದಲ್ಲಿ, ಜಿಲ್ಲಾ ನ್ಯಾಯಾಲಯದಲ್ಲಿ ದಾವೆ ಹೂಡುವ ಮೂಲಕ ತಡೆಯಾಜ್ಞೆ ತಂದಿದ್ರು. ಜಿಲ್ಲಾಡಳಿತ, ತಾಲೂಕು ಆಡಳಿತ ಕಾಮಗಾರಿ ಪ್ರಾರಂಭಕ್ಕೆ ಮುಂದಾಗಿದೆ. ಈಗಾಗಲೇ ಹೋರಾಟ ಮಾಡಿ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದೆವು. ಆದರೆ ರಾಜ್ಯ ಸರ್ಕಾರ, ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಜಿಲ್ಲೆ ಹಾಗೂ ತಾಲೂಕು ಆಡಳಿತಕ್ಕೆ ಒತ್ತಡ ತರುವ ಮೂಲಕ ಅವೈಜ್ಞಾನಿಕ ಕಾಮಗಾರಿ ಮಾಡಲು ಅಧಿಕಾರಿಗಳನ್ನು ಹಾಗೂ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ರೈತರ ಮೇಲೆ ದರ್ಪ ದೌರ್ಜನ್ಯ ತೋರುವುದು ತನ್ನ ಹುದ್ದೆಗೆ ಶೋಭೆ ತರುವುದಿಲ್ಲ ಅಂತ ಹೇಳಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರನ್ನ ಕಡಬ ಹೋಬಳಿ ಅತ್ತಿಕಟ್ಟೆ ಗ್ರಾಮದಲ್ಲಿ ತಡೆದು ಪೊಲೀಸರು ಪ್ರತಿಭಟನೆ ನಡೆಸ್ತಾ ಇದ್ದ ರೈತರು ಮುಖಂಡರನ್ನ ವಶಕ್ಕೆ ಪಡೆದು ಬಂಧಿಸಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ದಿಲೀಪ್ ಕುಮಾರ್, ಎಚ್ ಟಿ ಭೈರಪ್ಪ, ಪಂಚಾಕ್ಷರಿ, ತಾಲೂಕು ರೈತ ಸಂಘದ ಅಧ್ಯಕ್ಷ ವೆಂಕಟೇಶಗೌಡ, ಇತರ ಮುಖಂಡರು, ನೂರಾರು ಸಂಖ್ಯೆಯ ರೈತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಸರ್, ಸರ್, ಒಂದ್ ನಿಮಿಷ. ಸರ್, ಸರ್, ಒಂದ್ ನಿಮಿಷ.
ಯಾಕೆ ಮಾಡಬೇಕು?
ಹಿಂದೆ SP ಸಾಹೇಬ್ರು.
ಯಾಕೆ ಮಾಡಬೇಕು?
ಅಣ್ಣ, ಅಣ್ಣ, ಒಂದ್ ನಿಮಿಷ.
ಯಾವುದೇ ರೀತಿಯ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ಮಾತುಕತೆ
ಮಾಡಿಲ್ಲ, ಮಾಡಿಲ್ಲ.
ಸಭೆ ಮಾಡ್ಲಿ, ಏನು ಅಂತ ಆಗು ಹೋಗು
ಟೆಕ್ನಿಕಲ್ ಕಮಿಟಿ ರಚನೆ ಮಾಡಿದ ನಂತರ ಟೆಕ್ನಿಕಲ್ ಕಮಿಟಿ ಏನು ಹೇಳ್ತು?
ಇಲ್ಲಿಗೆ ಬರೋ ಇವರೆಲ್ಲ ಸೇರ್ಸ್ಕೊಂತಾಗೆ ನಾವು
ಸರ್ವೇರ್ನ.
ಹೌದ್ರಿ, ಸರ್ಕಾರ ಇಲ್ಲಿ ಹೇಳ್ತೀನಿ ಕೇಳಪ್ಪ, ಸರ್ಕಾರ ಎಲ್ಲಾನು ಪರವಾಗಿಲ್ಲ. ಅವನು ಯಾರು ಪಾಪಿ ಅವನಲ್ಲ, ಯಾರು DK Shivakumar, ಅವನ ಪರವಾಗಿ ಅವನು. ಯಾಕೆಂದ್ರೆ ಅವನಿಗೆ ರೊಕ್ಕ ಬೇಕಲ್ಲಪ್ಪ, ದುಡ್ಡು ಹಣ. ಈಗ 800 ಚಿಲ್ಲರೆ ಕೋಟಿ, 1000 ಚಿಲ್ಲರೆ ಕೋಟಿನ ಅಲ್ಲಿ ಖರ್ಚು ಮಾಡೋದನ್ನ ಕುಣಗಲ್ ಖರ್ಚು ಮಾಡಿದೆ. 100ಕ್ಕೆ 100 ಪಾಲು ನೀರು ಈಗಾಗಲೇ ಮಾಡಿಫಿಕೇಶನ್ ಮಾಡಿದ್ರೆ ಚಾನಲ್ ನೀರು ಹೋಗುತ್ತೆ. ಎರಡು ಹೋಬ್ಳಿಗೆ ಹೋಗಿಲ್ಲ, ಆ ಹೋಬ್ಳಿಗೆ ಮಾಡಿಬಿಟ್ಟು ಕೆಲಸ ಹೋಗುತ್ತೆ. ಅದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ಅದ್ರ ಬಗ್ಗೆ ಇವಾಗ ನಾವು ಈಗ ಎತ್ತಿನೊಳಗೆ ನೀರನ್ನ ಇದರಿಂದ ಯಾವುದನ್ನ ಕೊರಟಗೆರೆ ಇದರಿಂದನ ರಾಮನಗರಕ್ಕೆ ತಗೊಂಡೋಗಕ್ಕೆ ಹೊರಟವ್ರೆ, ಎಲ್ಲ ಮಾಡ್ತಾವ್ರೆ. ನಾವು ಬೇಡ ಅಂತ ಹೇಳಿದ್ವಿ. ಹಾಗೆ ರಾಮನಗರಕ್ಕೆ ತಗೊಂಡೋಗ್ಲಿ, ಎಲ್ಲಿಗಾನ ತಗೊಂಡೋಗ್ಲಿ. ಅವನು ಇವಾಗ ಬೇಕು ಅಂದರೆ 100% ಇದು ಹೋರಾಟ ಇನ್ನು ಹಿಂಗಲ್ಲ. ಈಗ ನಾವು ಇದು ಹೋರಾಟ ಒಂದು ಬಂದರೆ ನಾನು ಎಲ್ಲ ಕರೆದ್ಬಿಟ್ಟು ಏನು ಒಂದು ಡಿಸಿಷನ್ ತಗೊಂತೀವಿ. ಈಗ ಅಲ್ಲಪ್ಪ, ಏನಾಗಿದೆ ದುರದೃಷ್ಟ, ಈ ಪೊಲೀಸರನ್ನ ನಮ್ಮನ್ನ ರೈತರನ್ನ ನಮ್ಮನ್ನ ಎಲ್ಲರನ್ನ ತಡೆಯೋಕ್ಕೆ ಕೊಟ್ಟವ್ರೆ. ಯಾವ ಕಾನೂನೊಳಗೂ ಇಲ್ಲ. ಯಾವ ಕಾನೂನಾಗಿದೆ? ಈಗ ನಿಮ್ಮನ್ನು ಹೆಚ್ಚು ಕಮ್ಮಿ ಆದ್ರೆ
ಸರ್, ಕೆಲಸ ನಡೀತಾ ಇತ್ತಲ್ಲ, ಅದಕ್ಕೇನ್ ಹೇಳ್ತೀರಿ ಈಗ?
ಹೌದ್ರಿ, ಕೆಲಸ ನೀನು ಕೆಲಸ ಅದಕ್ಕೋಸ್ಕರ ನಿಲ್ಸೋದಕ್ಕೆ ನಾವು ಬಂದಿದ್ದೀವಿ. ಈಗ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾತಾಡ್ತೀನಿ. ಈಗ ಈಗ ಈಗಲಿಂದ ಈಗ ಇವ್ರಿಗೆ ಮಾತಾಡ್ಬಿಟ್ಟು ನೋಡಪ್ಪ, ಅದೇ ಕಣಪ್ಪ, ಚಾನಲ್ ಇದಿದೆಯಲ್ಲ ತೆಗಿತಾವ್ರೆ, ಎಕ್ಸ್ಪ್ರೆಸ್ ಕೆನಾಲ್ ಇದೆಯಲ್ಲ, ಪೈಪ್ ಲೈನ್ ಲಿಂಕ್ ಕೆನಾಲು ತೆಗಿತಾವ್ರೆ. ಅದನ್ನು ತೆಗೆದ್ಬಿಟ್ಟು ಅದನ್ನು ನಾವು ಬಿಟ್ಟರೆ ನಮಗೆ ನೀರೇ ಬರಲ್ಲಪ್ಪ. ಈಗ ನೋಡು, ಈಗ ನಾನು 5 ಅಡಿ ಇದ್ದೀನಿ, 3 ಅಡಿಗೆ ನೀರು, 5 ಅಡಿ ಇದ್ದೀನಿ, 3 ಅಡಿ ನೀರು ಬರ್ತಾ ಇದೆ. 3 ಅಡಿಯಿಂದ ಕೆಳಗಡೆಗೆ ನಾನು ನೀರು ಹೊತ್ತು ಅಂದರೆ ಬೇರೆ ಕಡೆ ಆ ಕಡೆ ಈ ಕಡೆ ಇರ್ತಕ್ಕಂಥ ತೂಬುಗಳು, ನಾವು ಹಳ್ಳಿ ಒಳಗೆ ಹೇಳ್ತೀವಲ್ಲ ಕೆರೆ ಒಳಗೆ ತೂಬುಗಳು ಅಂತ, ಹಂಗೆ ನೀರೆಲ್ಲಿ ಬರುತ್ತೆ?
ಮುಂದಕ್ಕೆ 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 ಗುರು.
ಎಲ್ಲರೂ ಹತ್ಕೊಳ್ರ,
ಕೂಗ್ಬೇಕು, ಏನಾರು ಕೂಗ್ಬೇಕು ದಯವಿಟ್ಟು.
ಹತ್ಕೊಳ್ರಪ್ಪ ಲೇ ಅಯ್ಯ.
ಧಿಕ್ಕಾರ, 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 ಧಿಕ್ಕಾರ,
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆಮೇಲೆ ಇರೋದ್ ಹೇಳ್ತೀನಿ, ರೈತರಿಗೆ, ರೈತ ಸಂಘಕ್ಕೆ ಉಗುರ್ಲ.